ನಮಸ್ಕಾರ. ಆಹಾರ, ಆರೋಗ್ಯ, ಅಧ್ಯಾತ್ಮ ಈ ಸಂಸ್ಕಾರದ ಬೆಳಕಿಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತು ನಮ್ಮೊಂದಿಗಿದ್ದಾರೆ Doctor Shilpa H Dhruvanarayan, M D in biochemistry from Saint John's Medical College. ಅವರು ಸ್ಟ್ರೆಸ್ ಸೈಕಾಲಜಿಯಲ್ಲಿ ಫೆಲೋಶಿಪ್ ಅನ್ನ ಲಂಡನ್ ಸ್ಕೂಲ್ ಆಫ್ ಬಿಸ್ನೆಸ್ ಇಂದ ಮಾಡಿದ್ದಾರೆ. ಎಂ ಬಿ ಬಿ ಎಸ್ ನಲ್ಲಿ ಐದು ಚಿನ್ನದ ಪದಕ ಪಡೆದು ರಾಜೀವ್ ಗಾಂಧಿ ಯೂನಿವರ್ಸಿಟಿಯಿಂದ ಉತ್ತೀರ್ಣರಾಗಿದ್ದಾರೆ. ಈಗ ಅವರು professor, head of the department, lab director in Dayanand Sagar Medical College. So ನಮಸ್ಕಾರ ಶಿಲ್ಪಾ ಅವರೇ.
ನಮಸ್ಕಾರ ಮೇಡಮ್.
ಎಲ್ಲಕ್ಕಿಂತ ಮುಖ್ಯವಾಗಿ ನೀವು ಡಾಕ್ಟ್ರು, ಗೋಲ್ಡ್ ಮೆಡಲ್ಗಿಂತಲೂ ಆ ಮುಖ್ಯವಾಗಿ ಆಧ್ಯಾತ್ಮ ಜೀವಿ. ಎಲ್ಲ ಹಬ್ಬಗಳ ಬಗ್ಗೆ ಅಷ್ಟೊಂದು ತಿಳ್ಕೊಂಡಿದ್ದೀರಾ. ಇನ್ನೇನು ಇವತ್ತು ಶಿವರಾತ್ರಿ. ಶಿವರಾತ್ರಿ ಅದರ ಮಹತ್ವ, ಯಾಕೆ ನಾವು ಶಿವರಾತ್ರಿಯನ್ನ ಆಚರಿಸ್ಬೇಕು ಅಂತ ದಯವಿಟ್ಟು ತಿಳಿಸ್ಕೊಡಿ. ಯಾಕಂದ್ರೆ ನಮ್ಗೆಲ್ಲ ಗೊತ್ತು, ಶಿವರಾತ್ರಿ ಅಂತಂದ್ರೆ ಶಿವ ಪಾರ್ವತಿ ಮದ್ವೆ ಆಗಿದ್ದ ದಿನ, ಅದು ಗೊತ್ತು. ಅಷ್ಟೇ ಅಲ್ಲ, ಶಿವ ತಾಂಡವ ನೃತ್ಯ ಮಾಡಿದ ದಿನಾನು ಅಂತ ಗೊತ್ತು. ಅದಲ್ಲದೆ ಶಿವ ಜ್ಯೋತಿರ್ಲಿಂಗವಾಗಿ ಜಗತ್ತಿಗೆ ಪ್ರತ್ಯಕ್ಷವಾಗಿದ್ದ ದಿನ ಅಂತ ಕೂಡ ಗೊತ್ತು. ಆದರೆ ಅದರ ಮಹತ್ವ ಎಷ್ಟೋ ಜನರಿಗೆ ಗೊತ್ತಿಲ್ಲ. ಸುಮ್ಮನೆ ಕಾಟಾಚಾರಕ್ಕೆ ಮಾಡೋದ್ ಬದಲು ನಿಜವಾದ ಭಕ್ತಿ, ಆ ಶಿವನ ಒಂದು ಭಯಹರ ಭವಹರ, ಅವನ ಯಾಕೆ ಭಕ್ತಿಯಿಂದ ಪೂಜಿಸ್ಬೇಕು ಅನ್ನೋದನ್ನ ದಯವಿಟ್ಟು ತಿಳಿಸ್ಕೊಡಿ.
ಖಂಡಿತ ಮೇಡಮ್. ನನ್ನ ಗುರುಗಳಾದ ಶ್ರೀ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹದಿಂದ ನನಗೆ ಮಹಾಶಿವರಾತ್ರಿಯ ಬಗ್ಗೆ ಏನು ತಿಳಿದಿದೋ ಅದು ನನ್ನ ನಾನು ತಮಗೆ ಮತ್ತು ವೀಕ್ಷಕರಿಗೆ ತಿಳಿಸಿಕೊಡುವ ಪ್ರಯತ್ನ ಮಾಡ್ತೇನೆ.
ಹ್ಮ್
ನೀವು ಹೇಳಿದ ಹಾಗೆ ಮಹಾಶಿವರಾತ್ರಿ ಒಂದು ತುಂಬಾ ಮುಖ್ಯವಾದ ದಿನ.
ಹ್ಮ್
ಆಧ್ಯಾತ್ಮದ ದೃಷ್ಟಿಯಿಂದಾನೂ ಹೌದು, ನಮ್ಮ ವೈಜ್ಞಾನಿಕ ದೃಷ್ಟಿಯಿಂದಾನೂ ಹೌದು. ಅದು ಒಂದು ಬಹಳ ಬಹಳ ಮುಖ್ಯವಾದ ದಿನ.
ಹೌದು. ಹ್ಮ್
ಶಿವರಾತ್ರಿ ಅನ್ನೋದು ಪ್ರತಿ ತಿಂಗಳು ಬರುತ್ತೆ, ಆದ್ರೆ ಫಾಲ್ಗುಣ ಮಾಸದಲ್ಲಿ ಬರುವ ಶಿವರಾತ್ರಿಗೆ ವಿಶೇಷ ಮಹತ್ವ ಇದೆ.
ಹೌದು. ಹ್ಮ್ ಹೌದು.
ಅದಕ್ಕೆ ಈ ಹನ್ನೆರಡು ಶಿವರಾತ್ರಿಗಳಲ್ಲಿ ಫಾಲ್ಗುಣ ಮಾಸದಲ್ಲಿ ಬರುವ ಶಿವರಾತ್ರಿಗೆ ಮಹಾಶಿವರಾತ್ರಿ ಅಂತ ಕರೀತಾರೆ.
ಹ್ಮ್ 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 ಹ್ಮ್
ಶಿವನಿಗೆ ಹಲವಾರು ಹೆಸರುಗಳಿದೆ. ರುದ್ರ, ಆ ಶಂಭೋ ಅಂತೀವಿ, ಆಮೇಲೆ ಹಿಮಾಚಲ್ ಪ್ರದೇಶ್ ಉತ್ತರದ ಭೂತನಾಥ್ ಅಂತ.
ಹ್ಮ್ ಬಾಲಚಂದ್ರ, ರಾಜಶೇಖರ, ಹ್ಮ್ ಹೌದು, ಪಶುಪತಿನಾಥ.
ಹೌದು, ಹಾಗೂ ಶಿವ, ಹೌದು, ಶಿವ ಏನಂದ್ರೆ ಒಂದು ಮನೋ ನಿಯಾಮಕ ಅಂತ ನಾವು ಹೇಳ್ತೀವಿ.
ಓಕೆ. ಹ್ಮ್
ನಮ್ಮ ಮನಸ್ಸನ್ನು ನಾವು ತಡೆ ಹಿಡಿಯೋ ಒಂದು ಕಾರ್ಯದಲ್ಲಿ, ಹೌದು, ನಿಗ್ರಹ ಮಾಡ್ಬೇಕಾದ್ರೆ ಶಿವನ ಅನುಗ್ರಹ ತುಂಬಾ ತುಂಬಾ ಮುಖ್ಯವಾಗಿರುತ್ತೆ, ಅದು ಬೇಕೇ ಬೇಕು.
ಹ್ಮ್ ನಿಗ್ರಹ ನಿಗ್ರಹ ಮಾಡುವಂಥವ್ರು. ಹ್ಮ್ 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 ಯಾಕಂದ್ರೆ ಅವನು ಆದಿಯೋಗಿ, ಆದಿಯೋಗಿ ಆಗ್ಬಿಟ್ಟು ಯಾವಾಗ್ಲೂ ಧ್ಯಾನಗ್ರಸ್ತನಾಗೇ ಇರ್ತಾರೆ.
ನೀವ್ ಹೌದು ಹೌದು ಹೌದು, ಇದು ಯೋಗ ಪರಂಪರೆಯಲ್ಲಿ ಅವನಿಗೆ ಆದಿಯೋಗಿ ಅಂತ ಹೇಳ್ತಾರೆ.
ಹ್ಮ್
ಅವನು ಕೈಲಾಸ ಪರ್ವತದ ಒಂದು ರೂಪದಲ್ಲಿ ನಿಂತಿರುವ ಒಂದು ಆದಿಯೋಗಿ ಅಂತ ಕೂಡ ಯೋಗ ಪರಂಪರೆಯಲ್ಲಿ ಇದು ತುಂಬಾ ಒಂದು ಉಲ್ಲೇಖದಲ್ಲಿ ಇದೆ.
ಹ್ಮ್ ಹ್ಮ್
ಆ, ನಾಟ್ಯ ಪರಂಪರೆಯ ಪರಂಪರೆಯಲ್ಲಿ ನಟರಾಜ ಅಂತ ಇದೆ.
ಹೌದು.
ಹೌದು, ನೀವ್ ಹೇಳ್ದ ಹಾಗೆ ಮಹಾಶಿವರಾತ್ರಿಗೆ ಹಲವಾರು ಆ, ಪೌರಾಣಿಕ ಕತೆಗಳಿವೆ, ಇತಿಹಾಸ ಇದೆ.
ನಟರಾಜ. ಹೌದು. ಹ್ಮ್ ಹ್ಮ್
ಒಂದು ತಾಂಡವ ನೃತ್ಯ. ಆ ಸತೀದೇವಿ, ದಕ್ಷ ಮಹಾರಾಜರು ಸತೀದೇವಿ ಅವಳು ಏನು ಯಜ್ಞಕುಂಡಕ್ಕೆ ಹಾರಿದ ದಿವಸ ಆ ಶಿವನು ಮೊದಲನೇ ಬಾರಿಗೆ.
ಹೌದು. ಇದೆ ಶಿವ ಇದೇ ದಿನ ತಾಂಡವ ನೃತ್ಯ ಮಾಡಿದ ಅಂತನೂ ಕೂಡ ಹೇಳ್ತಾರೆ.
ಹೌದು ಹೌದು, ಇದೇ ದಿವಸ ತಾಂಡವ ನೃತ್ಯವನ್ನು ಆಡಿದ ದಿವಸ ಅಂತ ಒಂದು ಕತೆ ಹೇಳುತ್ತೆ ಮಹಾಶಿವರಾತ್ರಿ.
ಹೌದು ಹೌದು. ಹ್ಮ್ ಹ್ಮ್
ಇನ್ನೊಂದು ಕತೆ ಶಿವನು ಹಾಲಾಹಲ ಕುಡಿದ ದಿವಸ ಅಂತಾನು ಹೇಳುತ್ತೆ. ನೀಲಕಂಠ ಅಂತ ನಾವು ಕರಿತೀವಿ.
ಓ ಹೌದು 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 ಹೌದು.
ಸಮುದ್ರ ಮಂಥನ ಮಾಡುವಾಗ ಅಮೃತನೇ ಮೊದ್ಲು ಬರ್ಲಿಲ್ಲ, ಮೊದ್ಲು ಬಂದಿದ್ದೇ ವಿಷ.
ಹ್ಮ್ ಹೌದು, ಇದು ವಿಷ. ಹೌದು.
ಹೌದು, ಆ ವಿಷನ ಯಾರ್ ಕುಡಿತಾರೆ? ಆ ವಿಷವನ್ನು ಕುಡಿದ ಒಂದು ಮಹಾ ಆ, ದೇವತಾ ಸ್ವರೂಪಿ ನಮ್ಮ ರುದ್ರದೇವರು.
ಅಂತಂದ್ರೆ ಅಂದ್ರೆ ಲೋಕ ಕಲ್ಯಾಣಕ್ಕಾಗಿ ವಿಷವನ್ನೇ ಕುಡ್ದಂತ ನೀಲಕಂಠ, ವಿಷಕಂಠ ಅಂತ.
ಹೌದು ಹೌದು ಹೌದು
ಈ ನೀಲಕಂಠ ಅಂತ ಶಿವಾಲಿಕ್ ಹಿಲ್ಸ್ ಅಲ್ಲಿ ಒಂದು ದೇವಸ್ಥಾನ ಇದೆ. ಅಲ್ಲಿ ನಾನು ದರ್ ಅದಕ್ಕೆ ದರ್ಶನಕ್ಕೆ ಹೋಗಿದ್ದೆ. ಅರವತ್ತೈದು ಸಾವಿರ ವರ್ಷ ತಪಸ್ಸು ಮಾಡಿ ಆ ವಿಷವನ್ನ ಅರ್ಗಿಸಿ ಅದನ್ನ ಡಿಟಾಕ್ಸಿಫೈ ಮಾಡಕ್ಕೆ ಅಷ್ಟು ವರ್ಷ, ಅಷ್ಟು ಸಹಸ್ರ ವರ್ಷ ಅಂದ್ರೆ ಸತ್ಯಯುಗದಲ್ಲಿ ಆದಂತ ಕಥೆಯನ್ನ ಅಲ್ಲಿ ಹೇಳಿದ್ರು.
ಹೌದು ಹೌದು, ನೀಲಕಂಠ ಆ ಹಾಲಾಹಲ ವಿಷವನ್ನು ಲೋಕ ಕಲ್ಯಾಣಕ್ಕಾಗಿ ಕುಡಿದಂತ ದಿವಸ ಮಹಾಶಿವರಾತ್ರಿಯ ದಿವಸ ಈ ದಿವಸ.
ಹ್ಮ್ ಹ್ಮ್ ಹ್ಮ್
ಅದನ್ನು ಅಹ್ ಅದಕ್ಕಾಗಿ ಶಿವ ರಾತ್ರಿ ಪೂರ್ತಿ ಎದ್ದು ಅವ್ ತನ್ನನ್ನು ತಾನು ತಂಪು ಮಾಡ್ಕೊಳ್ಳೋದಕ್ಕೆ ಈ ಬಿಲ್ವ ಪತ್ರೆಯನ್ನು ಬಳಸಿದ ಅಂತ ಕೂಡ ಒಂದು ಕತೆ ಇದೆ. ಅದಕ್ಕೆ ನಾವು ಇನ್ನೂ ಹಲವಾರು ಕತೆಗಳಿವೆ ಈ ಬಿಲ್ವ ಪತ್ರೆಗೆ, ಅದಕ್ಕೆ ಆಮೇಲೆ ಬರ್ತೀನಿ.
ಹೌದು ಹೌದು. ಹಾ.
ಆ ಆದ್ದರಿಂದ ಈ ಜಾಗರಣೆ ಕೂಡ ಅವತ್ತಿನ ದಿನ ಮಾಡ್ತಾರೆ. ಒಂದು ಹಾಲಾಹಲ ಕುಡಿದ ದಿವಸ, ತಾಂಡವ ನೃತ್ಯ ಆಡಿದ ದಿವಸ, ಆಮೇಲೆ ಇನ್ನೊಂದು ಪಾರ್ವತಿ ದೇವಿಯನ್ನು ಮದುವೆಯಾದ ದಿವಸ ಅಂತ ಕೂಡ ಉಲ್ಲೇಖ ಇದೆ ಈ ಮಹಾಶಿವರಾತ್ರಿಯ ದಿವಸ.
ಹ್ಮ್ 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 ಹೌದು ಹೌದು ಹೌದು.
ಹಾಗೆ ಹಲವಾರು ಕತೆಗಳಿವೆ.
ಹ್ಮ್ ಆಮೇಲೆ ಆಮೇಲೆ ಜಗತ್ತಿಗೆ ಜ್ಯೋತಿರ್ಲಿಂಗವಾಗಿ ಒಂದು ಹಾ ಲಿಂಗವಾಗಿ ಪ್ರಕಟವಾದಂತ ದಿನ ಕೂಡ ಅಂತ ಹೇಳ್ತಾರೆ.
ಜ್ಯೋತಿರ್ಲಿಂಗ. ಹೌದು ಹೌದು.
ಹೌದು. ಹ್ಮ್
ಜ್ಯೋತಿರ್ಲಿಂಗ ಅಂದ್ರೆ ಇವಾಗ ನಮ್ಗೆ ಬೆಳಕಿಗೆ ಒಂದು ಏನ್ ಹೇಳ್ತೀವಿ, ಒಂದು ಸೋರ್ಸ್ ಇರುತ್ತೆ, ಅದಕ್ಕೆ ಒಂದು ಆದಿ ಇರುತ್ತೆ, ಅಂತ್ಯ ಇರುತ್ತೆ ಅದಕ್ಕೆ.
ಹೌದು. ಅಂತ ಇರುತ್ತೆ. ಇದಕ್ಕೆ ಇಲ್ಲ, ಇದಕ್ಕೆ ಇಲ್ಲ.
ಆದರೆ ಇದಕ್ಕೆ ಇಲ್ಲ. ಸೊ ಅದಕ್ಕೆ ಒಂದು ಜ್ಯೋತಿರ್ಲಿಂಗವಾಗಿ ಒಂದು ಪ್ರಕಟವಾದ ದಿವಸನು ಈ ಶಿವರಾತ್ರಿ ದಿವಸ.
ಹ್ಮ್ ಅ- ಅದಕ್ಕೂ ಒಂದು ಅದಕ್ಕೂ ಒಂದು ಕತೆ ಇದೆ.
ಹಾಗೆ ನಮ್
ಯಾಕಂತಂದ್ರೆ ಬ್ರಹ್ಮ ಇದ್ದವನು ವಿಷ್ಣು ಕೇಳ್ತಾನೆ, ವಿಷ್ಣು ಯಾರು ಹೆಚ್ಚು ಅಂತ. ಇಬ್ರು ಜಗಳಾಡ್ತಾ ಇರ್ತಾರೆ. ಅವರು ಶಿವನ ಹತ್ರ ಬರ್ತಾರೆ. ಆವಾಗ ಶಿವ ಹೇಳ್ತಾರೆ, ನೋಡಿ ಈ ಜ್ಯೋತಿರ್ಲಿಂಗ ಇದೆಯಲ್ಲ, ಇದ್ರದ್ದು ಎಲ್ಲಿ ಶುರು ಆಗುತ್ತೆ ಎಲ್ಲಿ ಮುಗಿಯುತ್ತೆ ಅಂತ ತಿ- ತಿಳ್ಕೊಂಡ್ ಬರ್ತಾರೆ. ಯಾರು ಬರ್ತಾರೋ ಅವರು ಶ್ರೇಷ್ಠ ಅಂತ. ಸೊ ವಿಷ್ಣು ಕೆಳಗಡೆ ಹೋಗ್ತಾರೆ, ಮ- ಮ- ಬ್ರಹ್ಮ ಮೇಲ್ ಹೋಗ್ತಾರೆ. ಬ್ರಹ್ಮನಿಗೆ ಸಿಗೋದಿಲ್ಲ. ಕೇತಿಕೆಗೆ ಹೇಳ್ಬಿಟ್ಟು ನೀನು ನನ್ನ ಜೊತೆಗ್ ಬಾ ಅಂತ ಹೇಳಿ ನಾನು ತುದಿ ನೋಡ್ದೆ ಅಂತ ಬಂದು ಸುಳ್ಳು ಹೇಳ್ತಾನೆ. ಯಾಕಂದ್ರೆ ಈ ಜ್ಯೋತಿರ್ಲಿಂಗ ಶಿವ ಪ್ರಪಂಚದಾದ್ಯಂತ ಪಸರಿಸೋದ್ರಿಂದ ಅದಕ್ಕೆ ಆದಿ ಅಂತ್ಯ ಇಲ್ಲ. ಸುಳ್ಳು ಹೇಳಿದ್ರಿಂದ ಅವನನ್ನ ಪೂಜೆ ಮಾಡಬಾರ್ದು ಅಂತ ಶಾಪ ಕೂಡ ಆ ಪಡಿತಾನೆ ಶಿವನಿಂದ ಅವತ್ತು.
ಹೌದು, ಜ್ಯೋತಿರ್ಲಿಂಗದ ವಿಶೇಷ ಮಹತ್ವ ಇದೆ.
ಹೌದು. ಹ್ಮ್ ಹ್ಮ್
ಹಾಗಾಗಿ ಈ ಕತೆ ಈ ಕತೆಯ ಹಿನ್ನೆಲೆಯಲ್ಲಿ ಒಬ್ಬ ರಾಜನ್ ಕತೆನೂ ಬರುತ್ತೆ. ಆ ಚಿತ್ರಭಾನು ಅಂತ ಒಬ್ಬ ರಾಜ.
ಹಾ, ಹೇಳಿ ಹೇಳಿ.
ಆ ಚಿತ್ರಭಾನು ರಾಜ ಅವನು ಈ ಶಿವರಾತ್ರಿ ದಿವಸ ತುಂಬಾ ತುಂಬಾ ನಿಷ್ಠೆಯಿಂದ ಉಪವಾಸ ಮಾಡೋದಾಗ್ಲಿ, ಜಾಗರಣೆ ಮಾಡೋದಾಗ್ಲಿ ಎಲ್ಲ ವ್ರತಗಳನ್ನು ಪಾಲಿಸ್ತಾನೆ.
ಹಾ. ಹ್ಮ್ ಹ್ಮ್
ಆ ಮಾರನೇ ದಿನ ಒಬ್ರು ಋಷಿಗಳು ಬರ್ತಾರೆ, ಅಷ್ಟವಕ್ರ ಋಷಿಗಳು ಅಂತ.
ಹ್ಮ್ ಹ್ಮ್ ಹಾ.
ಆಗ ಚಿತ್ರಭಾನುಗೆ ಕೇಳ್ತಾರೆ, ನೀನು ಇಂಥ ದೊಡ್ಡ ಚಕ್ರವರ್ತಿ, ಚಕ್ರವರ್ತಿಯಾಗಿ ನೀನು ಈ ತರ ಒಂದು ಋಷಿ ಮುನಿಗಳ ಹಾಗೆ ಒಂದು ಉಪವಾಸ ಆಗ್ಲಿ ಜಪ ಆಗ್ಲಿ ಯಾಕೆ ಮಾಡ್ತಾ ಇದೀಯಾ ಅಂತ.
ಹ್ಮ್ ಹಾ. ಮಾಡ್ತಾ ಇದ್ದ.
ಆಗ ಚಿತ್ರಭಾನು ಒಂದು ಕತೆ ಹೇಳ್ತಾನೆ.
ಹಾ ಹಾ.
ನನ್ನ ಹಿಂದಿನ ಜನ್ಮದಲ್ಲಿ, ಆಗ ಮಹಾನ್ ಚಕ್ರವರ್ತಿಗಳಿಗೆ ಜನ್ಮ ಜನ್ಮಾಂತರದ ನೆನಪು ಇದ್ದಿರುತ್ತೆ, ನನ್ನ ಹಿಂದಿನ ಜನ್ಮದಲ್ಲಿ ನಾನು ಒಬ್ಬ ಬೇಟೆಗಾರನಾಗಿದ್ದೆ, ಸುಸ್ವರ ಅಂತ ನಾನು ಬೇಟೆಗಾರನಾಗಿದ್ದೆ.
ಹ್ಮ್ ಹ್ಮ್ ಇರ್ತದೆ, ಹೌದು. ಹ್ಮ್ ಹಾ.
ಕಾಡಿಗೆ ಹೋಗುವಾಗ ಬೇಟೆಯಾಡೋದಕ್ಕೆ ರಾತ್ರಿ ಆಯ್ತು.
ಹ್ಮ್ ಹ್ಮ್
ಪ್ರಾಣಿಗಳ ಭಯದಿಂದ ನಾನು ಒಂದು ಮರವನ್ನು ಏರಿದೆ. ಮರವನ್ನು ಹತ್ತಿ ರಾತ್ರಿ ಪೂರ್ತಿ ಯಾವ್ದಾದ್ರೂ ಪ್ರಾಣಿ ಬರ್ಬೋದಾ ಅಂತ ಕಾದು ಕುಳಿತಿದ್ದೆ ಆ ಮರದಲ್ಲಿ.
ಹ್ಮ್ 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 ಹ್ಮ್
ಆಗ ಆ ಮರದ ಎಲೆಗಳು ಕೆಳಗಡೆ ಒಂದು ಶಿವಲಿಂಗ ಇರುತ್ತೆ, ಅದ್ರ ಮೇಲೆ ಬೀಳ್ತಾ ಇರುತ್ತೆ.
ಹ್ಮ್ ಹ್ಮ್ ಇತ್ತು. ಹ, ಬೀಳ್ತಾ ಇತ್ತು.
ಹಗಲಿಗೆ, ಹೌದು, ಹಗಲಿಗೆ ಶಿವನು ಪ್ರತ್ಯಕ್ಷನಾಗಿ ಅವನಿಗೆ ಬೇಕಾದಷ್ಟು ವರ ಕೊಡ್ತಾನೆ.
ಹ್ಮ್
ಹಾಗೆ ಅವನು ಮುಂದಿನ ಜನ್ಮದಲ್ಲಿ ಚಕ್ರವರ್ತಿಯಾಗಿ ಹುಟ್ಟುತ್ತಾನೆ.
ಹ್ಮ್
ಇದು ಅವನು ಬೇಕು ಅಂತ ಪೂಜೆ ಮಾಡಿದ್ದಲ್ಲ, ಏನೋ ನಾವೇನ್ ಹೇಳ್ತೀವಿ ಅನ್ಇಂಟೆನ್ಷನಲ್ ಅಂತ ಹೇಳ್ತೀವಿ.
ಹಾ. ಹ್ಮ್ ನಿಷ್ಕಾಮವಾಗಿ. ಹಾ ಅನ್ಯ ಹಾ ಹಾ.
ಹೌದು, ಆದ್ರೂ ಕೂಡ ಶಿವನು ಅಷ್ಟು ಕರುಣಾಮಯಿ. ಆ ಬಿಲ್ವಪತ್ರೆ, ಅವನು ಹತ್ತಿದಂತಹ ಮರ ಬಿಲ್ವಪತ್ರೆ ಮರ, ಆ ಬಿಲ್ವಪತ್ರೆ ಆ ಅಕಸ್ಮಾತ್ ಆಗಿ ಶಿವನ ಶಿವಲಿಂಗದ ಮೇಲೆ ಬೀಳ್ತಾ ಇರುತ್ತೆ.
ಹೌದು. ಹ್ಮ್ ಬಿದ್ದಿದ್ರಿಂದ, ಹೌದು. ಹ್ಮ್
ಬಿದ್ದಿದ್ರಿಂದ ಶಿವನು ಅವನಿಗೆ ವರವನ್ನು ಅನುಗ್ರಹ ಮಾಡ್ತಾನೆ. ಇದು ಚಿತ್ರಭಾನು ಚಕ್ರವರ್ತಿಯ ಒಂದು ಕತೆ.
ಹ್ಮ್
ನಾವು ಈ ಶಿವರಾತ್ರಿ, ಹೌದು, ಅದಕ್ಕಾಗಿ ಶಿ ಯಾರು ಆ ದಿನ ಜಾಗರಣೆ ಮಾಡಿ ಬಿಲ್ವ ಪತ್ರಕ್ಕೆ ವಿಶೇಷವಾದ ಮಹತ್ವ ಇದೆ ಶಿವನ ಪೂಜೆಯಲ್ಲಿ.
ಕತೆ. ಹ್ಮ್ ಹ್ಮ್ ಯಾಕೆ ಅಂತಂದ್ರೆ ಆ ಮೂರು ಎಲೆಗಳು ಬ್ರಹ್ಮ ವಿಷ್ಣು ಮಹೇಶ್ವರ ಸ್ವರೂಪ ಅಂತ ಒಂದು, ಇನ್ನೊಂದು ಶಿವ ಪಾರ್ವತಿ ಇಬ್ರು ಸೇರ್ಕೊಂಡ್ಬಿಟ್ಟು ಒಂದು ಆ, ಶಿವಪ್ರಿಯ ಅನ್ನೋ ಸಸಿಯನ್ನ ನೆಡ್ತಾರೆ.
ಹೌದು.
ಅದರಿಂದ ಬಂದಿರುವಂತಹದೇ ಈ ಬಿಲ್ಪತ್ರೆ. ಸೊ ಇವತ್ತಿಗೂ ಕೂಡ ಅಲ್ಲಿ ಮ- ಆ ಮ- ಅದು ಶಿವ ಪಾರ್ವತಿ ವನ ಅಂತ ಇದೆ.
ಹೌದು, ಸನ್ನಿಧಾನ ಇರುತ್ತೆ. ಹೌದು
ಹಾ ಹಾ ಅದಿದೆ. ಆ ಪಾರ್ವತಿ ವನ, it is called as Amsterdam of India. ಇವತ್ತಿಗೂ ಕೂಡ ಅಷ್ಟೊಂದು ಹ- ಹೂಗಳು ಹಣ್ಣುಗಳು ಆ ಆ ಬೆಟ್ಟದ ಮೇಲೆ ಇದೆ. ಹಾಗಾಗಿ ಅನಾದಿ ಕಾಲದಿಂದನೂ ಇದು ಬಂದಿದೆ. ಓಕೆ, ಸರಿ, ಹೌದು.
ಹೌದು, ಇದು ಒಂದು ಕತೆ ಇದೆ. ಇನ್ನೊಂದು ನಾವು ನೆನೆಸ್ಕೊಳ್ಳೇಬೇಕಾದಂತ ಕತೆ ಸಂಕ್ಷಿಪ್ತವಾಗಿ ಹೇಳ್ತೀನಿ, ಮಾರ್ಕಂಡೇಯ ಋಷಿಗಳ ಬಗ್ಗೆ.
ಹ್ಮ್
ತುಂಬಾ ತುಂಬಾ ಪುಣ್ಯವಾದ ಕತೆ.
ಬಹಳ ಹೌದು ಹೌದು.
ಆ ಮಾರ್ಕಂಡೇಯ, ಹೌದು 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 ಕಾಲಭೈರವನ ಅನುಗ್ರಹದಿಂದ ಮೃತ್ಯುವನ್ನೇ ಗೆದ್ದ ಮಾರ್ಕಂಡೇಯ ಋಷಿ.
ಆ ಮೃತ್ಯುಂಜಯ, ಮಹಾ ಜಪವನ್ನ ಪಡೀತಾರೆ. ಹಾ. ಹ್ಮ್ ಹ್ಮ್
ಅವರ ತಂದೆ ತಾಯಿಗಳಿರ್ತಾರೆ, ಆ ಮರುದ್ವತಿ ಮತ್ತೆ ಮೃಕಂಡು ಅಂತ ಋಷಿಗಳು.
ಹ್ಮ್
ಅವರಿಗೆ ಮಕ್ಕಳಿರೋದಿಲ್ಲ.
ಹ್ಮ್
ಶಿವನ ಅನುಗ್ರಹದಿಂದ ಶಿವನಿಗೆ ತಪಸ್ಸು ಮಾಡಿ ಅವ ಶಿವನು ಅವರಿಗೆ ಒಂದು ಆಯ್ಕೆಯನ್ನು ಕೊಡ್ತಾನೆ.
ಹ್ಮ್ ಹ್ಮ್
ನಿಮಗೆ ಕಡಿಮೆ ಆಯಸ್ಸಿರುವಂತಹ ಮಹಾ ಮೇಧಾವಿ, ವೇದಗಳಲ್ಲಿ ಪರಿಣಿತಿ ಹೊಂದಿರುವಂತಹ, ಭಕ್ತಿ ಹೊಂದಿರುವಂತಹ ಮಗು ಬೇಕಾ, ಅಥವಾ ಆಯಸ್ಸು ಸ್ವಲ್ಪ ಜಾಸ್ತಿ ಇದ್ದು ಒಂದು ಮಂದಮತಿ ಇರುವಂತ ಮಗು ಬೇಕಾ ಅಂತ ಅವರು ಮೊದಲನೇದನ್ನು ಆಯಸ್ಕೋತಾರೆ.
ಹ್ಮ್ ಜಾಸ್ತಿ ಇದ್ದು ಕೊಟ್ರು ಕೂಡ ಆಯ್ಕೆ ಮಾಡ್ತಾರೆ.
ಹದಿನಾರು ವರ್ಷದಲ್ಲಿ ಅವನಿಗೆ ಮೃತ್ಯು ಅಂತ ಬರ್ದಿರುತ್ತೆ.
ಹ್ಮ್
ಅವನು ದೊಡ್ಡವನಾಗ್ತಾ ಹದಿನಾರು ತುಂಬಾ ವೇದದಲ್ಲಿ ಅಥವಾ ಶಾಸ್ತ್ರದಲ್ಲಿ ತುಂಬಾ ಪರಿಣಿತಿ ಹೊಂದ್ತಾನೆ.
ಹ್ಮ್ ಪ್ರಚಂಡನಾಗ್ತಾನೆ. ಹೌದು
ಹೌದು, ಹದಿನಾರು ವರ್ಷಕ್ಕೆ ಕಾಲಿಡ್ತಾ ಇದ್ದಂಗೆ ಅವ್ರ ತಂದೆ ಹೇಳ್ತಾರೆ, ಅವನು ಹೋಗಿ ಕಾಲಭೈರವ ಅಂತ ಒಂದು ಮೂರ್ತಿಯ ಪ್ರತಿಷ್ಠಾಪನೆ ಆಗಿರುತ್ತೆ ಒಂದು ದೇವಸ್ಥಾನದಲ್ಲಿ, ಅದನ್ನ ತಪ್ಕೊಳ್ತಾನೆ.
ಹ್ಮ್ ಹ್ಮ್
ಯಮ ಬಂದಾಗ ಹೌದು ಹೌದು
ಗಟ್ಟಿಯಾಗಿ ತಪ್ಕೊಂಡ್ಬಿಟ್ಟು ಅವನು ಓಂ ನಮ ಶಿವಾಯ ಅಂತ ಪ್ರಾರ್ಥನೆ ಮಾಡ್ತಾ ಹೋಗ್ತಾನೆ. ಧ್ಯಾನ. ಹ್ಮ್
ಹೌದು, ಕಾಲಭೈರವ ಅಂದ್ರೆ ಕಾಲವನ್ನು ಗೆದ್ದಿರುವಂತಹ Shiva.
ಹ್ಮ್. ಗೆದ್ದಂಥವನು. ಹ್ಮ್ ಹ್ಮ್ ಹ್ಮ್
ಅವನಿಗೆ ಪಾಶ ಹಾಕ್ಲಿಕ್ಕೆ ಹೋಗಿ ಯಮನು ಸೋಲನ್ನು ಅನುಭವಿಸ್ತಾನೆ. ಶಿವನು ಪ್ರತ್ಯಕ್ಷನಾಗಿ.
ಯಾಕಂದ್ರೆ ಆ ಪಾಶ ಬರೀ ಮಾರ್ಕಂಡೆ ಅಷ್ಟೇ ಅಲ್ಲ, ಶಿವಲಿಂಗಕ್ಕೂ ಬಂದ್ಬಿಡುತ್ತೆ. ಶಿವನಿಗೆ ಪಾಶ ಹಾಕ್ದಂಗ ಆಗತ್ತೆ ಎಳೆದಾಗ.
ಹೌದು ಹೌದು.
ಹ್ಮ್
ಆಮೇಲೆ ಶಿವನು ಅವನ ಭಕ್ತಿಗೆ ಮೆಚ್ಚಿ ಚಿರಂಜೀವಿ ಆಗು ಅಂತ ನಾವು ಏನು ನಮ್ಗೆ ಗೊತ್ತಿರೋ ಹಂಗೆ ಏಳು ಚಿರಂಜೀವಿಗಳು, ಮಾರ್ಕಂಡೇಯ ಋಷಿಗಳು ಎಂಟನೇ ಚಿರಂಜೀವಿಗಳು.
ಹ್ಮ್
ಶಿವನ ಅನುಗ್ರಹದಿಂದ ಚಿರಂಜೀವಿಯಾದಂತಹ ಒಂದು ಪುಣ್ಯ ರಾತ್ರಿ, ಪುಣ್ಯ ಮಹಾಶಿವರಾತ್ರಿಯ ದಿನ.
ಅಂತ. ಹ್ಮ್ ಆಮೇಲೆ ಮಹಾಮೃತ್ಯುಂಜಯ ಜಪವನ್ನು ಕೊಡ್ತಾರೆ.
ಹೌದು ಹೌದು.
ಹೌದು. ಹ್ಮ್
ಆ ಇದು ಮೃತ್ಯುಂಜಯ ಮೃತ್ಯು ಮೃತ್ಯುವನ್ನು ಗೆದ್ದಂತಹ ಮಾರ್ಕಂಡೇಯ ಋಷಿಗಳ ಮಹಾತ್ಮೆ.
ಹ್ಮ್ ಹ್ಮ್
ಹಾಗಾಗಿ ನಾವು ಈ ಕತೆಗಳನ್ನು ಜ್ಞಾಪಿಸ್ಕೊಂಡು ಮೆಲ್ಕ್ ಹಾಕೊಂಡು ಶಿವರಾತ್ರಿಯನ್ನು ಶ್ರದ್ಧೆಯಿಂದ ಜಾಗರಣೆ ಉಪವಾಸ ಮಾಡಿ ಆಚರಿಸೋಣ.
ತುಂಬಾ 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 ಧನ್ಯವಾದಗಳು ಶಿಲ್ಪಾ ಅವರೇ. ಎಷ್ಟು ಅದ್ಭುತವಾದಂಥ ಕತೆಗಳು, ಆಮೇಲೆ ಶಿವರಾತ್ರಿಯ ಮಹತ್ವವನ್ನ ಎಷ್ಟು ಸರಳವಾಗಿ ತಿಳಿಸ್ಕೊಟ್ರಿ. ಎಲ್ಲ ನಮ್ಮ ವೀಕ್ಷಕರಿಗೆ ಈ ಶಿವರಾತ್ರಿಯ ಶುಭಾಶಯಗಳನ್ನ ಹೇಳೋಣ. ಅದರ ಜೊತೆಗೆ ಆ ಭಯಹರ ಭವನ ಹರ ಆದಂಥ Shiva ಅವರೆಲ್ಲರಿಗೂ ಕೂಡ ಒಂದು ಆಶೀರ್ವಾದ ಮಾಡ್ಲಿ ಅಂತ ಹಾರೈಸೋಣ. ನಮಸ್ಕಾರಗಳು.
ನಮಸ್ಕಾರ, ನಮಸ್ಕಾರ.